ಈಗ ಜನರ ಬಳಿಯೇ ನೇರವಾಗಿ ತೆರಳ್ತಾ ಇದ್ದಾರೆ ಸಿಎಂ.
ನಿಮ್ಮ ಮೊಬೈಲ್ ನಿಮಗೆ ಕರೆ ಮಾಡಿ ನಿಮ್ಮ ಅಹವಾಲಿನ ಸ್ಥಿತಿಗತಿಗಳು ಏನಾಗಿದೆ, ಪರಿಹಾರಗಳು ಯಾವ ನಿಟ್ಟಿನಲ್ಲಿ ನಿಮಗೆ ಬರುತ್ತೆ, ತಲುಪುತ್ತೆ, ಎಲ್ಲ ಮಾಹಿತಿಗಳನ್ನು ಕೊಡ್ತಾರೆ.
ಅವರ ಅಹವಾಲುಗಳನ್ನು ನೇರವಾಗಿ ಸ್ವೀಕರಿಸ್ತಾರೆ. ಅದಕ್ಕೂ ಮುನ್ನ ಮಾತಾಡ್ತಾ ಬಿಜೆಪಿಯ ವಿರುದ್ಧ ಭಾರಿ ದೊಡ್ಡ ವಾಗ್ದಾಳಿಯನ್ನು ನಡೆಸಿದ್ರು. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ನಡೀತಿಲ್ಲ ಅಂತಂದ್ರು, ಈ ಗ್ಯಾರಂಟಿಗಳು ನಡೆಯಲ್ಲ ಅಂತಂದ್ರು ವಿಪಕ್ಷದವರು.
ಸ್ವೀಕೃತಿ ಪತ್ರವನ್ನ ಪಡೆದುಕೊಂಡ ನಂತರ ನೀವು ಊಟ ಮಾಡಿಕೊಂಡು ನಿಮ್ಮ ನಿಮ್ಮ
ಆದ್ರೆ ಎಲ್ಲಾ ಗ್ಯಾರಂಟಿಗಳನ್ನ ಕೂಡ ನಾವು ಜಾರಿಗೊಳಿಸಿದ್ದೇವೆ, ಜೊತೆಗೆ ಈ Janaspandana ಕಾರ್ಯಕ್ರಮದ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸುವ ಕಾರ್ಯಕ್ಕೆ ಮುಂದಾಗ್ತೇವೆ ಅಂತಿದ್ದಾರೆ ಸಿಎಂ.
ಇದ್ದಾರೆ. ದಯಮಾಡಿ ಅಲ್ಲಲ್ಲೇ ಕುಳಿತುಕೊಳ್ಳಿ.
ಈಗ ನೇರವಾಗಿ ಅಲ್ಲಿ ಬಂದಿರುವಂತಹ ಜನರ ಬಳಿ ತೆರಳ್ತಾ ಇದ್ದಾರೆ ಸಿಎಂ Siddaramaiah.
ಮೊದಲಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಿರಿಯ ನಾಗರಿಕರ ಮತ್ತು ವಿಕಲಚೇತನರ ಸಬಲೀಕರಣ ಇಲಾಖೆ ಅಲ್ಲಿರುವಂತಹ ಎಲ್ಲ ಬಂಧುಗಳನ್ನ ಭೇಟಿ ಮಾಡ್ತಾ ಇದ್ದಾರೆ.
ನಿಮ್ಮ ಸಮಸ್ಯೆಗಳಿಗೆ ನೀವಿದ್ದ ಸ್ಥಳಕ್ಕೆ ಬಂದು ನಾನು ಆಗಮಿಸಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತಿದ್ದಾರೆ ಸಿಎಂ.
ಹಿರಿಯ ನಾಗರಿಕರು, ವಿಶೇಷ ಚೇತನರು ಇರುವಂತಹ ಆ ಸ್ಥಳಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ.
ಎಸ್ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಮಹಿಳೆಯೊಬ್ಬರ ಸಮಸ್ಯೆಯನ್ನು ಆಲಿಸ್ತಾ ಇದ್ದಾರೆ ಸಿಎಂ.
ನೂಕು ನುಗ್ಗಲು ಮಾಡಿಕೊಳ್ಬೇಡಿ, ದಯಮಾಡಿ ಸಹಕರಿಸಿ.
ಖುದ್ದು ತಾವೇ ಅವರ ಬಳಿಯೇ ಬಂದು ಅವರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರೆ. ಮೊದಲ ಆದ್ಯತೆಯನ್ನ ವಿಶೇಷ ಚೇತನರಿಗೆ, ವೃದ್ಧರಿಗೆ ಕೊಟ್ಟಿರುವಂತದ್ದು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ.
ಡಿ ಸಿ ಆಫೀಸ್ನ ನವೀನ್ ರವರು ಜನರು ಎಲ್ಲಿದ್ದಾರೋ ಅಲ್ಲಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಬೇಕು.
ವೃದ್ಧೆಯೊಬ್ಬರ ಸಮಸ್ಯೆಯನ್ನ ಆಲಿಸ್ತಾ ಇದ್ದಾರೆ ಸಿಎಂ.
ಹನ್ನೆರಡೂವರೆಯ ನಂತರ, ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ನಂತರ ಊಟದ ವ್ಯವಸ್ಥೆಯನ್ನ ದಯಮಾಡಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ನಂತರ ಪ್ರಾರಂಭ ಮಾಡಿ. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಶ್ರೀ ನವೀನ್ ರವರು ಈ ವ್ಯವಸ್ಥೆಯನ್ನ
ಎಸ್ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ವೃದ್ಧೆಯೊಬ್ಬರ ಸಮಸ್ಯೆಯನ್ನ ಆಲಿಸ್ತಾ ಇದ್ದಾರೆ ಸಿಎಂ Siddaramaiah. ಈ ರೀತಿ ಜನರ ಬಳಿಯೇ ನೇರವಾಗಿ ತೆರಳಿ ಅವರ ಸಮಸ್ಯೆಗಳನ್ನ ಆಲಿಸಿ ಅಲ್ಲಿರುವ ಅಧಿಕಾರಿಗಳಿಗೆ ತಿಳಿಸಿ ತಾವೇ ಬರ್ಕೊಳ್ತಾ ಇದ್ದಾರೆ ಅವರ ಸಮಸ್ಯೆ ಏನು ಅಂತ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ತಿಳಿಸ್ತಾ ಇದ್ದಾರೆ. ಕಳೆದ ಬಾರಿ Janaspandana ಕಾರ್ಯಕ್ರಮದಲ್ಲೂ ಕೂಡ ಬಹಳ ಉತ್ತಮವಾಗಿ ಎಲ್ಲ ಅರ್ಜಿಗಳಿಗೆ ನಾವು ಸ್ಪಂದಿಸಿದ್ವಿ ಎಂದಿದ್ರು ಸಿಎಂ. ಈಗ ಮತ್ತೆ ಎರಡನೇ ಬಾರಿ ಆಲಿಸ್ತಾ ಇದ್ದಾರೆ, ಆ ವೃದ್ಧೆಯ ಸಮಸ್ಯೆ ಏನು ಅಂತ ಆಲಿಸ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.